ಮಾಲಿನ್ಯ, ಜನಸಂಖ್ಯೆ, ಕ್ರೈಮ್ ರೇಟ್ ಈ ಮೂರು ಸಮಸ್ಯೆ ಅನುಭವಿಸ್ತಾ ಇರೋದು ನಮ್ಮ ಭಾರತದ ರಾಜಧಾನಿ ದೆಹಲಿ ಮಾತ್ರ. ದೆಹಲಿ ಅನುಭವಿಸೋ ಸಮಸ್ಯೆ ಬರೀ ಅದು ಮಾತ್ರ ಅನುಭವಿಸೋಕೆ ಸಾಧ್ಯ. ಅಷ್ಟೇ ಅಲ್ಲದೆ ನಮ್ಮ ದೇಶದಲ್ಲಿ ಅತ್ಯಂತ ಶ್ರೀಮಂತವಾಗಿರೋ ದಕ್ಷಿಣ ರಾಜ್ಯಗಳಿಗೆ ನಮ್ಮ ದೇಶದ ರಾಜಧಾನಿ ದೆಹಲಿಗೆ ಕನೆಕ್ಟ್ ಮಾಡೋ ಸಮಸ್ಯೆ ತುಂಬ ಜಾಸ್ತಿನೇ ಇದ್ದಾವೆ. ಈ ಒಂದು ದೃಷ್ಟಿಯಿಂದ ಭಾರತದ ರಾಜಧಾನಿ ದೆಹಲಿ ಬದಲು ನಮ್ಮ ದಕ್ಷಿಣ ರಾಜ್ಯದ ಯಾವುದಾದ್ರೂ ಒಂದು ನಗರ ರಾಜಧಾನಿ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಸ್ನೇಹಿತರೆ, ಒಂದು ಸಲ ಇತಿಹಾಸ ತೆಗೆದು ನೋಡಿದ್ರೆ ಚಾಳುಕ್ಯರು, ರಾಷ್ಟ್ರಕೂಟರು, ಚೋಳರು, ಕಾಕತೀಯ, ವಿಜಯನಗರ ಅನ್ನುವಂಥ ಸಾಮ್ರಾಜ್ಯಗಳ ಸ್ಥಾಪನೆಯಾಗಿದ್ದು ನಮ್ಮ ದಕ್ಷಿಣ ಭಾರತದಲ್ಲೇ. ಈ ಸಾಮ್ರಾಜ್ಯಗಳು ನಮ್ಮ ದೇಶಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೂಡ ಕೊಟ್ಟಿವೆ. ಇದೇ ಕಾರಣಕ್ಕೆ ಭಾರತ ದೇಶದ ಅಭಿವೃದ್ಧಿ ತಗೊಳ್ಳೋದಾದ್ರೆ ಉತ್ತರ ಭಾರತಕ್ಕಿಂತ ಜಾಸ್ತಿ ದಕ್ಷಿಣ ಭಾರತ ಡೆವಲಪ್ ಆಗಿರೋದು. ಉದಾಹರಣೆಗೆ ಮುಂಬೈ, ಪುಣೆ, ನಾಗ್ಪುರ್, ಬೆಂಗಳೂರು, ಹೈದರಾಬಾದ್, ವಿಶಾಖಪಟ್ಟಣಂ, ಚೆನ್ನೈ ಇನ್ನೂ ಹಲವಾರು ಸಿಟಿಗಳಿವೆ. ಭಾರತದ ರಾಜಧಾನಿ ಬದಲಾಯಿಸಿ ಅನ್ನೋ ಮಾತುಗಳು ಇವತ್ತಿಂದಲ್ಲ, ಆ ಮಾತು ಸುಮಾರು ವರ್ಷಗಳಿಂದ ಕೇಳಿಬರ್ತಿದೆ. ಸುಮಾರು 2022ರಲ್ಲಿ Deccan Herald news paper article ಪ್ರಕಾರ ನಮ್ಮ ದೇಶದ ರಾಜಧಾನಿ ದೆಹಲಿ ಬದಲಾಯಿಸಿ ದಕ್ಷಿಣ ಭಾರತ ಯಾವುದಾದ್ರೂ ಒಂದು ನಗರ ದೇಶದ ರಾಜಧಾನಿ ಮಾಡಿದ್ರೆ ದೇಶದ ಕನೆಕ್ಟಿವಿಟಿಗೂ ಕೂಡ ತುಂಬಾ ಈಸಿ ಆಗುತ್ತೆ ಅಂತ ಹೇಳಲಾಗಿದೆ. ಭಾರತದ ರಾಜಧಾನಿ ದಕ್ಷಿಣ ಭಾಗದಲ್ಲಿ ಮಾಡಿದ್ರೆ ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತದಲ್ಲಿ ಮಾಲಿನ್ಯ, ಜನಸಂಖ್ಯೆ, ಪ್ರಕೃತಿ ವೈಪರ್ಯ, ನಿರುದ್ಯೋಗ ಈ ಎಲ್ಲ ಸಮಸ್ಯೆಗಳು ಕೂಡ ಉತ್ತರಕ್ಕಿಂತ ದಕ್ಷಿಣಕ್ಕೆ ತುಂಬಾ ಕಡಿಮೆ ಇವೆ. ನಮ್ಮ ದಕ್ಷಿಣ ಭಾರತದ ನಗರ ಯಾಕೆ ರಾಜಧಾನಿ ಮಾಡಬೇಕು ಅಂದರೆ ಮುಖ್ಯವಾಗಿ ಮೂರು ಉದ್ದೇಶಗಳಿದ್ದಾವೆ. ಆ ಮೂರು ಉದ್ದೇಶಗಳನ್ನ ನೋಡೋದಾದ್ರೆ ಲೊಕೇಶನ್, ರಿಸೋರ್ಸಸ್, ಡೆವಲಪ್ಮೆಂಟ್. ಒಂದು ಕಡೆ ಮುಂಬೈ, ನಾಗ್ಪುರ್, ಬೆಂಗಳೂರು, ಹೈದರಾಬಾದ್, ವಿಶಾಖಪಟ್ಟಣಂ ಈ ಎಲ್ಲ ನಗರಗಳ ಹೆಸರು ಮುಂದೆ ಬಂದರೆ ಆ ಕಡೆ ತಮಿಳುನಾಡು ಹಾಗೂ ಕೇರಳದ ಹೆಸರು ಯಾವುದೇ ಕಾರಣಕ್ಕೂ ಮುಂದೆ ಬರಲ್ಲ. ಯಾಕಂದರೆ ಆ ಎರಡು ರಾಜ್ಯ ಬೇರೆ ರಾಜ್ಯಗಳಿಗೆ ತುಂಬ ದೂರ ಆಗುತ್ತೆ. ಈಗ ಮೊದಲನೇದಾಗಿ ಮುಂಬೈ ನಮ್ಮ ರಾಜಧಾನಿ ಆದರೆ ಹೇಗಿರುತ್ತೆ ಅಂತ ನೋಡೋಣ. ಆಗಲೇ ಹೇಳ್ದಾಗೆ ಮುಂಬೈ ನಮ್ಮ ದೇಶದ ರಾಜಧಾನಿಯಾಗಿ ಮಾಡೋದಕ್ಕೆ ಮುಂಬೈಯಿಂದ ಸುಮಾರು ಜನ ಪ್ರೊಫೆಸರ್ಗಳು, ಲಾಯರ್ಸ್ಗಳು, ಡಾಕ್ಟರ್ಸ್ಗಳು ಆ ಕಾಲದಲ್ಲೇ ನಮ್ಮ ದೇಶದ ಪ್ರಧಾನಿಯಾಗಿದ್ದಂಥ ಮನಮೋಹನ್ ಸಿಂಗ್ಗೆ ಭಾರತದ ರಾಜಧಾನಿ ದೆಹಲಿಯಿಂದ ಮುಂಬೈಗೆ ಶಿಫ್ಟ್ ಮಾಡಿ ಅಂತ ಪತ್ರ ಬರೆಯಲಾಗಿತ್ತು. ಒಂದು ವೇಳೆ ರಾಜಧಾನಿ ಮುಂಬೈ ಮಾಡಿದ್ರೆ ನಮ್ಮ ಭಾರತ ಎಕಾನಮಿ ಕೂಡ ಗ್ರೋತ್ ಆಗುತ್ತೆ ಅಂತ ಹೇಳಿರ್ತಾರೆ. ಯಾಕಂದ್ರೆ ಫೈನಾನ್ಷಿಯಲ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತ ಕರ್ಸ್ಕೊಳ್ಳೋ ಮುಂಬೈ ಈಗಾಗಲೇ ದೆಹಲಿಗಿಂತ ಮುಂಬೈ ಸಾಕಷ್ಟು ಡೆವಲಪ್ ಆಗಿದೆ. ಆಗಲೇ ಹೇಳದಂತೆ ಭಾರತಕ್ಕೆ ಕಮರ್ಷಿಯಲ್ ಹಾಗೂ ಫೈನಾನ್ಷಿಯಲ್ ಕ್ಯಾಪಿಟಲ್ ಆದಂತಹ ಮುಂಬೈ ಭಾರತ ಆರ್ಥಿಕ ವ್ಯವಸ್ಥೆಯಲ್ಲಿ ಸುಮಾರು 310 ಬಿಲಿಯನ್ ಡಾಲರ್ಗಿಂತ ಜಾಸ್ತಿ GDP contribute ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ದೇಶದಲ್ಲಿ ನಡೆಯುವಂಥ ಸಮುದ್ರ ವ್ಯಾಪಾರದಲ್ಲಿ ಸುಮಾರು 70% ಬರೀ ಮುಂಬೈಯಿಂದಾನೇ ನಡೆಯುತ್ತೆ. ಅಷ್ಟೇ ಅಲ್ಲದೆ ಮುಂಬೈಯಲ್ಲಿ ಟೆರರಿಸ್ಟ್ ಆಕ್ಟಿವಿಟಿ ತುಂಬ ನಡೆಯುತ್ತೆ. ಯಾಕಂದ್ರೆ ಮುಂಬೈ ಸಮುದ್ರ ದಡದಲ್ಲಿರೋ ಕಾರಣಕ್ಕೆ ಸಮುದ್ರ ಮಾರ್ಗದಿಂದ ಭಾರತ ವಿರೋಧಿಗಳು ಪಾಕಿಸ್ತಾನ ಹಾಗೂ ದುಬೈನಲ್ಲಿ ಕೂತ್ಕೊಂಡೆ ಮುಂಬೈನ ಈಗಲೂ ಕೂಡ ಕಂಟ್ರೋಲ್ ಮಾಡ್ತಿದ್ದಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ 2008ರಲ್ಲಿ ತಾಜ್ ಹೋಟೆಲ್ನಲ್ಲಿ ನಡೆದಿದ್ದಂಥ ಬಾಂಬ್ ಬ್ಲಾಸ್ಟಿಂಗು.
ಈ ಒಂದು ಕಾರಣಕ್ಕೆ ರಕ್ಷಣೆಯಲ್ಲಿರುವಂಥ ಸಿಟಿನ ಹುಡುಕ್ತಾ ಹೋದರೆ ಮುಂದೆ ಹೆಸರು ಬರೋದೇ ನಾಗ್ಪುರ್. ಯಾಕಂದರೆ ಅದು ನಮ್ಮ ದೇಶಕ್ಕೆ ಸರಿಯಾಗಿ ಮಧ್ಯಭಾಗದಲ್ಲೇ ಇದೆ. ಅದಕ್ಕೆ ದೆಹಲಿ ಬದಲು ನಾಗ್ಪುರ ರಾಜಧಾನಿ ಮಾಡಿ ಅಂತ ಹೇಳ್ತಾರೆ. ಟೈಗರ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತ ಕರ್ಸ್ಕೊಳ್ಳುವಂಥ ನಾಗ್ಪುರ ಮಹಾರಾಷ್ಟ್ರದ ಎರಡನೇ ರಾಜಧಾನಿ ಕೂಡ ಹೌದು. ಒಂದು ರೀತಿಲಿ ನೋಡಿದ್ರೆ ನಾಗ್ಪುರ ರಾಜಧಾನಿ ಮಾಡೋದಕ್ಕೆ ಸರಿಯಾಗಿದೆ. ಅಲ್ಲಿನ ಇನ್ಫ್ರಾಸ್ಟ್ರಕ್ಚರ್ ಕೂಡ ಚೆನ್ನಾಗಿವೆ. ಹಾಗೆ ಮಾಲಿನ್ಯ ಸಮಸ್ಯೆ ನೋಡೋದಾದ್ರೆ ತುಂಬ ಅಂದರೆ ತುಂಬ ಕಮ್ಮಿ ಮಟ್ಟಕ್ಕೆ ಕಾಣಸಿಗುತ್ತೆ. ಸೇಫ್ಟಿ ದೃಷ್ಟಿಯಿಂದನೂ ತುಂಬ ಒಳ್ಳೆ ನಗರ. ನಾಗ್ಪುರ ರಾಜಧಾನಿ ಮಾಡಿದ್ರೆ ದೇಶದ ಎಲ್ಲ ಭಾಗದ ಜನರಿಗೂ ತುಂಬ ಅನುಕೂಲ ಆಗುತ್ತೆ. ಹಾಗೆ ಎಲ್ಲ ರಾಜ್ಯದಿಂದ ರಾಜಧಾನಿಗೆ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆ್ಯಕ್ಟಿವಿಟಿ ಕೂಡ ಹೆಚ್ಚಾಗುತ್ತೆ. ಇನ್ನು ಮುಂದಿನ ಸಿಟಿ ನೋಡೋದಾದರೆ ನಮ್ಮ ಬೆಂಗಳೂರು. 2018ರಲ್ಲಿ ಕರ್ನಾಟಕದಲ್ಲಿ ಒಬ್ಬ ಮಂತ್ರಿಯಾಗಿದ್ದಂಥ RV Deshpande ಮೋದಿಗೆ ಬರೆದಂಥ ಪತ್ರದಲ್ಲಿ ನಮ್ಮ ದೇಶದ ರಾಜಧಾನಿ ಬೇಗ ಬದಲಾಯಿಸಿ, ಯಾಕಂದರೆ ಸೌತ್ ಇಂಡಿಯಾದಿಂದ ನಾರ್ತ್ ಇಂಡಿಯಾಕ್ಕೆ ಹೋಗಬೇಕಾದ್ರೆ ತುಂಬ ದೂರ ಆಗುತ್ತೆ. ಹಾಗಾಗಿ ಭಾರತ ಪೂರ್ತಿ ಡೆವಲಪ್ಮೆಂಟ್ ಆಗಲಿ ಅನ್ನೋ ಉದ್ದೇಶಕ್ಕೆ ಭಾರತದ ಎಲ್ಲ ರಾಜ್ಯಗಳು ಡೆವಲಪ್ಮೆಂಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದೇ ಕೆಲಸಕ್ಕೂ ಬೆಂಗಳೂರು ಒಳ್ಳೆ ಸ್ಟಾರ್ಟಪ್ ಸಿಟಿ. ಈ ಎಲ್ಲ ಕಾರಣಕ್ಕೆ ಬೆಂಗಳೂರು ನಮ್ಮ ದೇಶದ ರಾಜಧಾನಿಯಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. Silicon Valley of India, IT capital of India ಅಂತ ಕರ್ಸ್ಕೊಳ್ಳುವಂಥ ನಮ್ಮ ಬೆಂಗಳೂರು ಇಡೀ ಇಂಡಿಯಾದಲ್ಲಿ ಮೋಸ್ಟ್ ಅಡ್ವಾನ್ಸ್ಡ್ ಸಿಟಿ ಅಂತ ಕರ್ಸ್ಕೊಂಡಿದೆ. ಯುವಕರಿಗೂ ಕೂಡ ಹೆಚ್ಚು ಅವಕಾಶ ಇರುವಂಥ ಬೆಂಗಳೂರು ಡೆವಲಪ್ಮೆಂಟ್ ಹೆಸರಿಗೆ ಯಾವ ಸಿಟಿಗೂ ಕಮ್ಮಿ ಇಲ್ಲ. ಆದರೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಪ್ರಾಬ್ಲಮ್ಮು, ಆ ಪ್ರಾಬ್ಲಮಿಂದಾನೇ ಪೊಲ್ಯೂಷನ್ ಪ್ರಾಬ್ಲಮ್ ಕೂಡ ತುಂಬ ಜಾಸ್ತಿ ಇದೆ. ಆದರೆ ಬೆಂಗಳೂರು ಒಂದು ವೇಳೆ ನಮ್ಮ ದೇಶದ ರಾಜಧಾನಿ ಆದರೆ ಈ ಎಲ್ಲ ಪ್ರಾಬ್ಲಮ್ಗಳು ಕೂಡ ಸಾಲ್ವ್ ಆಗ್ಬೋದು ಅಂತ ಹೇಳ್ತಾರೆ. ಇವುಗಳನ್ನ ಬಿಟ್ಟು ದಕ್ಷಿಣ ಭಾರತದಲ್ಲಿ ರಾಜಧಾನಿ ಮಾಡೋದಕ್ಕೆ ತುಂಬ ಒಳ್ಳೆಯ ನಗರಗಳಂದರೆ ಅದು ಹೈದರಾಬಾದ್ ಮತ್ತು ವಿಶಾಖಪಟ್ಟಣಂ. ಹೈದರಾಬಾದ್ ನಿಜಾಮರ ಕಾಲದಲ್ಲಿ ರಾಜಧಾನಿಯಾಗಿದ್ದಂಥ ಹೈದರಾಬಾದು ತೆಲುಗು, ಉರ್ದು, ಕನ್ನಡ, ಮರಾಠಿ ಜನಗಳು ತುಂಬಿಕೊಂಡಿರುವಂತಹ ಸಿಟಿ. ಇದು ಒಂದು ವೇಳೆ ಭಾರತದ ರಾಜಧಾನಿ ಆದರೆ ಭಾರತದ ಎಲ್ಲ ರಾಜ್ಯಗಳ ಜೊತೆ ಕನೆಕ್ಟಿವಿಟಿ ಕೂಡ ತುಂಬ ಚೆನ್ನಾಗಾಗುತ್ತೆ. ಭಾರತದಲ್ಲಿ ತುಂಬ ವೇಗವಾಗಿ ಡೆವಲಪ್ ಆಗ್ತಿರುವಂಥ ಸಿಟಿ ಲಿಸ್ಟಲ್ಲಿ ಹೈದರಾಬಾದ್ ಪ್ರಮುಖವಾಗಿ ಮುಂದೆ ಬರುತ್ತೆ. ಹಾಗೆ ಯುವಕರಿಗೆ ಇದು ಕೂಡ ಒಳ್ಳೊಳ್ಳೆ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತಿದೆ. ಇನ್ನು ದಕ್ಷಿಣ ಭಾರತದಲ್ಲಿ ಡೆವಲಪ್ಮೆಂಟ್ ಆಗ್ತಿರುವಂಥ ಸಿಟಿ ಏನಾದರೂ ರಾಜಧಾನಿ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಅದಕ್ಕೆ ಆಂಧ್ರದ ವಿಶಾಖಪಟ್ಟಣಂ ಸರಿಯಾಗಿರುತ್ತೆ ಅಂತ ಜನರು ಹೇಳ್ತಾರೆ. ಯಾಕಂದರೆ ಆಂಧ್ರದಲ್ಲಿ ರಾಜಧಾನಿ ಮಾಡೋ ಥರ ಇರುವಂಥ ನಗರ ವಿಶಾಖಪಟ್ಟಣಂ ಮಾತ್ರ. ಇನ್ನು ಇತ್ತೀಚೆಗೆ ತಮ್ಮ ರಾಜ್ಯಕ್ಕೆ ರಾಜಧಾನಿನೇ ಇಲ್ದಿರುವಂಥ ಆಂಧ್ರ ಸರ್ಕಾರ ವಿಶಾಖಪಟ್ಟಣಂ ಸಿಟಿನೇ ತಮ್ಮ ರಾಜಧಾನಿಯಾಗಿ ಮಾಡ್ಕೋಬೇಕು ಅಂತ ಚಿಂತನೆ ನಡೆಸ್ತಿದೆ. ಯಾಕಂದರೆ ವಿಶಾಖಪಟ್ಟಣಂ ಒಂದು ಕೋಸ್ಟಲ್ ಸಿಟಿ. ಒಂದು ವೇಳೆ ರಾಜಧಾನಿ ಮಾಡೋದಾದರೆ ಕೋಸ್ಟಲ್ ಸಿಟಿ ಮಾಡಿದ್ರೆ ತುಂಬ ಉಪಯೋಗಕ್ಕೆ ಬರುತ್ತೆ. ವಿಶಾಖಪಟ್ಟಣಂ ಈಗ ನೋಡ್ತಿರುವಂಥ ಡೆವಲಪ್ಮೆಂಟ್ ಜೊತೆಗೆ ಇನ್ನೊಂದು ಸ್ವಲ್ಪ ಪುಷ್ ಕೊಟ್ಟರೆ ಪುನಃ ಹೈದರಾಬಾದ್ ರೇಂಜ್ಗೆ ಇನ್ನೊಂದು 4-5 ವರ್ಷದಲ್ಲಿ ಬರುತ್ತೆ. ಆದರೆ ಇದು ತುಂಬ ನಿಧಾನವಾಗಿ ಡೆವಲಪ್ ಆಗ್ತಿರುವಂಥ ಕಾರಣಕ್ಕೆ ಈಗ ಡೆಲ್ಲಿ ಏನು ಪ್ರಾಬ್ಲಮ್ ಅನುಭವಿಸ್ತಾ ಇದೆಯೋ ಮುಂದೆ ವೈಜಾಗೂ ಕೂಡ ಅದೇ ಪ್ರಾಬ್ಲಮ್ ಬರುತ್ತೆ.
ಈ ಕಾರಣದಿಂದ ವೈಜಾಗ್ಗೆ ತುಂಬ ಫಾಸ್ಟಾಗಿ ಡೆವಲಪ್ಮೆಂಟ್ ಮಾಡಬೇಕಾಗುತ್ತೆ. ಇಲ್ಲದೆ ಹೋದರೆ ಬೆಂಗಳೂರಿನ ಥರ ವೈಜಾಗು ಕೂಡ ಪೊಲ್ಯೂಷನು, ಜನಸಂಖ್ಯೆ, ಪ್ರಕೃತಿ ವೈಪರೀತ್ಯ, ಟ್ರಾಫಿಕ್ ಪ್ರಾಬ್ಲಮ್ಮು ತುಂಬ ಜಾಸ್ತಿ ನಿರ್ಮಾಣ ಆಗುವಂಥ ಪರಿಸ್ಥಿತಿ ಮುಂದೆ ಬರುತ್ತೆ. ಇದಕ್ಕೂ ಮೀರಿ ರಾಜಧಾನಿ ಮಾಡೋದಾದರೆ ತುಂಬ ಅಡ್ವಾನ್ಸ್ ಆಗಿ ಪ್ಲ್ಯಾನ್ ಮಾಡಿ ಕಡಿಮೆ ಟೈಮಲ್ಲಿ ಜಾಸ್ತಿ ಡೆವಲಪ್ಮೆಂಟ್ ಮಾಡಬೇಕಾಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿದ ಮೇಲೆ ದೇಶದ ರಾಜಧಾನಿ ದೆಹಲಿ ಹೊರತುಪಡಿಸಿದ್ರೆ ನಿಮ್ಮ ದೃಷ್ಟಿಲಿ ಈ ಒಂದು ಸಿಟಿ ರಾಜಧಾನಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಸಿದ್ರೆ ಕಾಮೆಂಟ್ ಮಾಡಿ. ನಾವು ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಇದೇ ಥರದ ಹೆಚ್ಚಿನ ಡಾಕ್ಯುಮೆಂಟ್ರಿ ಇನ್ಫಾರ್ಮೇಷನ್ಗೋಸ್ಕರ ನಮ್ಮ ಕನ್ನಡ ಸ್ಪಿರಿಟ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.